ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿ ಎನ್ ಕೇಶವರೆಡ್ಡಿಗೆ ತೊಂಬತ್ತರ ಹುಟ್ಟುಹಬ್ಬದ ಸಂಭ್ರಮ. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ತಂದೆ ಪಿ ಎನ್ ಕೇಶವರೆಡ್ಡಿ ಇವರಿಗೆ ಇಂದು ತೊಂಬತ್ತರ ಹುಟ್ಟುಹಬ್ಬದ ಸಂಭ್ರಮ. ಇದರ ಅಂಗವಾಗಿ ಬರ್ತ್ಡೇ ಬಾಯ್ ಕೇಶವರೆಡ್ಡಿ ಅವರು ಮನೆ ದೇವರಾದ ಚನ್ನಕೇಶವ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಪೇರೇಸಂದ್ರದ ಸ್ವಗೃಹದಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ಭಾಗವಹಿಸಿ ತೊಂಬತ್ತು ಕೆಜಿ ಕೇಕ್ ಕತ್ತರಿಸಿ ಬಂದಂತ ಸ್ನೇಹಿತರ, ಅಭಿಮಾನಿಗಳ, ರಾಜಕೀಯ ಮುಖಂಡರ ಶುಭಾಶಯ ಹಾಗೂ ಸನ್ಮಾನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜನರ ಸೇವೆ ಸಲ್ಲಿಸಲು ಬರುವವರು ಸಾಮಾಜಿಕ ಕಳಕಳಿಯನ್ನ ಹೊಂದಿರಬೇಕು. ಆಗ ಮಾತ್ರ ಜನರ ಪ್ರೀತಿ ಗಳಿಸಲು ಸಾಧ್ಯ. ಅಭಿಮಾನಿಗಳಿಗೆ ಕುಟುಂಬದ ಸದಸ್ಯರೆಂದು ಭಾವಿಸಬೇಕು. ಸ್ವ ಉದ್ದೇಶಕ್ಕಾಗಿ ಬಳಸಿಕೊಳ್ಳಬಾರದು. ಆಗಲೇ ಜನರ ಪ್ರೀತಿ ಗಳಿಸಲು ಸಾಧ್ಯ. ನನ್ನ ಸುದೀರ್ಘ ರಾಜಕೀಯ ಜೀವನದಲ್ಲಿ ಜನರಿಗಾಗಿ ಕೆಲಸ ಮಾಡಿದ್ದೇನೆ. ತಾರತಮ್ಯ, ಜಾತಿ ಭೇದ ಭಾವ ನನ್ನಲ್ಲಿ ಇಲ್ಲ. ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗಿದ್ದೇನೆ. ನನ್ನ ಕಾರ್ಯವೈಖರಿಯಿಂದ, ಅವರೊಂದಿಗೆ ಪ್ರೀತಿಯ ಬಾಂಧವ್ಯದಿಂದಾಗಿ ಕ್ಷೇತ್ರದಾದ್ಯಂತ ಅಪಾರ ಅಭಿಮಾನಿಗಳಿದ್ದಾರೆ. ಇನ್ನು ನಾನು ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೇನೆ. ನನ್ನಿಂದ ಶಿಕ್ಷಣ ಪಡೆದ ಹಲವಾರು ಮಕ್ಕಳು ಉತ್ತಮ ಜೀವನ ಕಟ್ಟಿಕೊಂಡಿದ್ದಾರೆ. ಶಿಕ್ಷಕರ, ವಿದ್ಯಾರ್ಥಿಗಳ, ಸ್ನೇಹಿತರ ಬಳಗ ಹಾಗೂ ರಾಜಕೀಯ ಮುಖಂಡರು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದು, ಅವರ ಪ್ರೀತಿಗೆ ಎಂದೆಂದಿಗೂ ಆಭಾರಿಯಾಗಿರುತ್ತೇನೆ ಎಂದು ಹೇಳಿದರು.
ಬಂದು ತೊಂಬತ್ನಾಲ್ಕರಲ್ಲಿ ನಾನು ಬಂದಿದ್ದು. ರಾಜಕೀಯ ಹಳ್ಳಿಗಳಲ್ಲಿ ಅದು ಹೋಬಳಿ ಮಟ್ಟದಲ್ಲಿ ಮಾಡ್ತಾ ಇದ್ದೆ ನಾನು ರಾಜಕೀಯ. ಮೇಷ್ಟ್ರಾಗಿದ್ದರೂ ಮಾಡ್ತಾ ಇದ್ದೆ. ಹೌದು, ರೇಣುಕಮ್ಮನ ಒಂದ್ಸಲಿ ಟ್ರಾನ್ಸ್ಫರ್ ಮಾಡಿಸಿ, ಯಾಕೆಂದರೆ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಕೇರೆ ಮಾಡಲಿಲ್ಲ, ಅವಳು ಮಿನಿಸ್ಟ್ರು, ನಾನೊಬ್ಬ ಟೀಚರ್, ಚಾಲೆಂಜ್ ಮಾಡಿ ತಿರುಗಿ ಇಲ್ಲಿಗೆ ಬಂದೆ. ಹಂಗೆ ನಾನು ಮೊದಲಿಂದ ಹಂಗೆ ಒಂದು ಹಠ ನನಗೆ. ಯಾವುದೇ ಕೆಲಸ ಮಾಡಿದ್ರು ಒಂದು ಹಠದಿಂದ ಮಾಡ್ತೀನಿ. ಸುಮಾರಾಗಿ ಆವು ಅನ್ನೋದು ಬಿಟ್ಬಿಡೋದು ಅವೆಲ್ಲ ಮಾಡೋಕ್ಕೆ ಹೋಗಲ್ಲ. ಒಬ್ಬರಿಗೆ ಯಾರಿಗಾದ್ರೂ ಮಾತು ಕೊಟ್ಟಿದ್ದೀನಿ, ಆ ಮಾತಿನ ಪ್ರಕಾರ ನಡೀತೀನಿ. ಏ ಬಿಡ್ರಿ, ಅದೆಲ್ಲ ಕಾಮನ್ ರಾಜಕೀಯದಲ್ಲಿ. ಇವಾಗ ಸಿದ್ದರಾಮಯ್ಯ ನಮ್ಮ ಹತ್ರ ಇದ್ದ, ಅವನು ಜಿಲ್ಲಾ ಅಧ್ಯಕ್ಷ, ಎರಡು ಯಾವ ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷ ಮಾಡಿದ್ದ, ಇವಾಗ ಇದ್ದಾನೇನ್ರಿ? ರಾಜಕೀಯ ಇದು ಚೇರ್ಪೇರ್ ಆಗ್ತಾನೆ ಇರ್ತೈತೆ. ಅದರಿಂದ ನಾವು ಅದನ್ನೆಲ್ಲ ಇಟ್ಕೊಳಕ್ಕಾಗಲ್ಲ. ಸ್ನೇಹ, ವಿಶ್ವಾಸ, ಪ್ರೀತಿ ನಮ್ಮದು ಅಂತಕ್ಕಂಥದ್ದು ಭಾವನೆ ಇರ್ಬೇಕು ಮನುಷ್ಯನಿಗೆ, ಅಷ್ಟೇ ಬೇಕಾಗಿಲ್ಲ. ಹೌದು, ಊಟ ಹಾಕ್ತೀವಿ, ಇವತ್ತು ಊಟ ಹಾಕ್ತೀವಿ.
ಇನ್ನು ತಮ್ಮ ಪುತ್ರ ಹಾಗೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ತಮ್ಮ ಶಾಸಕರ ಅವಧಿಯಲ್ಲಿ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಮೂಲಕ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿದ್ದರು. ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಅರಿವಿನೊಂದಿಗೆ ಅಕ್ಕಪಕ್ಕದ ಜಿಲ್ಲೆಗಳ ಅರಿವು ಇದ್ದು, ಈ ಭಾಗದ ಜನಕ್ಕೆ ಬೇಕಾದ ಸವಲತ್ತು ನೀಡಿದರೆ ಜನ ಹೇಗೆ ಸ್ವಾವಲಂಬಿಗಳಾಗಿ ಬದುಕುತ್ತಾರೆ ಎನ್ನುವ ಚಿಂತನೆಯೂ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಇದೆ. ಈ ಭಾಗದಲ್ಲಿ ಕಾಡುತ್ತಿರುವ ಕುಡಿಯುವ ನೀರು ಮತ್ತು ಕೃಷಿಗೆ ನೀರನ್ನು ಹೇಗೆ ತರಬೇಕು ಎಂಬ ನೀಲನಕ್ಷೆಯೂ ಸಹ ಅವರಲ್ಲಿದೆ. ಈ ಭಾಗದ ನಿರುದ್ಯೋಗ ಸಮಸ್ಯೆಗಳಿಗೆ ಪರಿಹಾರವಾಗಿ ಈ ಭಾಗಕ್ಕೆ ಕೈಗಾರಿಕೆಗಳನ್ನು ತರಲು ಸಹ ತಯಾರು ಮಾಡಿಕೊಂಡಿದ್ದಾರೆ. ಅದೇ ರೀತಿ ನಗರ ಪ್ರದೇಶಗಳ ಜನತೆಯ ವಸತಿ ಸಮಸ್ಯೆ ನೀಗಿಸಲು ಉಪನಗರಗಳ ಯೋಜನೆಯೂ ಇದೆ ಎಂದು ಹೇಳಿದರು.
ಯುವ ಜನತೆ ಇವಾಗ ರೈತರಿಗೆಲ್ಲ ನೀರು ಕೊಟ್ಟಿದ್ದಾರೆ ಡಾಕ್ಟ್ರು, ಒಳ್ಳೆ ಬೆಳೆಗಳು ಬೆಳೆ ಬೆಳೀತಾ ಇದ್ದಾರೆ, ಹೂ ಮಾರ್ಕೆಟ್ ಒಳ್ಳೆ ರೇಟು ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ಇಂಡಸ್ಟ್ರಿ ತರಬೇಕು. ನಮ್ಮೊಂದು ಸಂಸದರಾಗಿದ್ದಾನೆ, ಇಂಡಸ್ಟ್ರಿ ತರ್ಬೋದು ಈ ಕ್ಷೇತ್ರಕ್ಕೆ, ಬಾಗೇಪಲ್ಲಿ ಕ್ಷೇತ್ರಕ್ಕೆ, ಈ ಎರಡಕ್ಕೂ ಹಿಂದುಳಿದಿರ್ತಕ್ಕಂಥ ಪ್ರದೇಶಗಳು. ಅದರಿಂದ ನಾವು ಅವರ ಹಿಂದೆ ಇಂಡಸ್ಟ್ರಿ ತಂದೆ ಅನೇಕ ಹುಡುಗರಿಗೆ ಕೆಲಸ ಕೊಡ್ಬೋದು. ಆ ಕೆಲಸ ಕೊಟ್ಟ ಮೇಲೆ ಒಳ್ಳೆಯದಾಗುತ್ತೆ ಹುಡುಗರಿಗೆ, ಯುವಕರಿಗೆ. ನಾನು ಹಂಗೆ ನನ್ನ ಸ್ಟೂಡೆಂಟ್ಸ್ ಇವತ್ತು ಇಂಜಿನಿಯರ್ಸು, ಡಾಕ್ಟರ್ಸು ಆಗಿದ್ದಾರೆ, ಅವರೆಲ್ಲ ರಿಟೈರ್ಡ್ ಆಗಿದ್ದಾರೆ, ಆರಾಮಾಗಿದ್ದಾರೆ. ಹಂಗೆ ಯಾವುದೋ ಒಂದು ಕಸುಬನ್ನು ಮಾಡಬೇಕು ಮನುಷ್ಯನು. ಬರೀ ಗ್ಯಾರಂಟಿಗಳಿಂದ ಏನೂ ಪ್ರಯೋಜನ ಇಲ್ಲ. ತಂದೆ ವೃದ್ಧರನ್ನ ನೋಡ್ಸ್ಬೇಕಾಗಿರೋದು ನಾನು ಮಗನ ಕೇಳಿ ತಿಳ್ಕೊಳ್ರಿ, ಹೆಂಗೆ ನೋಡ್ತಾನೆ ನನ್ನ. ಪ್ರತಿಯೊಬ್ಬರಿಗೂ ಅಷ್ಟೇ, ತಂದೆ ತಾಯಿಗಳು ನೋಡಬೇಕಾದ್ರೂ ವೃ ಯುವಕರು ಅವರು ಕಷ್ಟ ಬಿದ್ದು ಓದಿಸಿ ಇನ್ನೊಂದು ಮಾಡಿ ಎಲ್ಲ ಮಾಡಿದರೆ ರಿಟೈರ್ಡ್ ಆದ ತಕ್ಷಣ ತಂದು ಆಶ್ರಮಕ್ಕೆ ಹಾಕ್ತಾರೆ. ಅದೆಲ್ಲ ಮಿಸ್ಟೇಕು, ಮಾಡಬಾರ್ದು. ಅದರಿಂದ ಒಳ್ಳೇದಾಗಲ್ಲ ರೀ. ತಂದೆ ತಾಯಿಗಳನ್ನ ಮಸ್ಟು ಪ್ರಿಫರೆನ್ಸ್ ಕೊಡಬೇಕು, ತಂದೆ ತಾಯಿಗಳನ್ನ ನೋಡ್ಬೇಕು ಮಕ್ಕಳು. ಇಷ್ಟು ಹೇಳಿ ನಾನು ಇವತ್ತಿನ ದಿವಸ ಒಳ್ಳೆ ವಿಜೃಂಭಣೆಯಿಂದ ನಮ್ಮ ಶ್ರೇಯಸ್ ಕಾರ್ಯಕರ್ತರು ಪ್ಲಸ್ ನಮಗೆ ಅಭಿಮಾನಿಗಳು ಇವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ನನಗೂ ಖುಷಿಯಾಗಿದೆ.
ತಾಲೂಕಿನ ಸುಲ್ತಾನಪೇಟೆಯಲ್ಲಿರುವ ಶ್ರೀ ಸಾಯಿ ದ್ವಾರಕಮಾಯಿ ವೃದ್ಧಾಶ್ರಮದಲ್ಲಿ ವೃದ್ಧರೊಂದಿಗೆ ಕೇಕ್ ಕತ್ತರಿಸಿ ವೃದ್ಧರಿಗೆ ಸಿಹಿ ತಿಂಡಿ ತಿನ್ನಿಸಿ ಆಶೀರ್ವಾದ ಪಡೆದರು. ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಕೇಶವರೆಡ್ಡಿ ಅವರ ಸುದೀರ್ಘ ರಾಜಕೀಯ ಜೀವನದ ಬಗ್ಗೆ ವಿವರಿಸಿ ಮಾತನಾಡಿ, ತೊಂಬತ್ತರ ವಯಸ್ಸಿನಲ್ಲೂ ಯುವಕರಂತೆ ಬಿರುಸಿನ ನಡೆ ಅವರದ್ದು. ಅವರದ್ದು ಸರಳ ಜೀವನ. ಎಷ್ಟು ಯುವಕರಿಗೆ ಅವರು ಸ್ಫೂರ್ತಿ. ಕೇಶವರೆಡ್ಡಿ ಅವರು ಇನ್ನೂ ಹತ್ತು ಹಲವಾರು ವರ್ಷ ನಮ್ಮೊಡನೆ ಇದ್ದು ಮಾರ್ಗದರ್ಶನ ನೀಡಲಿ, ಚಿಕ್ಕಬಳ್ಳಾಪುರದ ಅಭಿವೃದ್ಧಿಗೆ ಶ್ರಮಿಸಲಿ, ದೇವರು ಆಯಸ್ಸು ಆರೋಗ್ಯ ನೀಡಲಿ ಎಂದು ಪ್ರಾರ್ಥಿಸುತ್ತೇವೆಂದು ಹೇಳಿದರು.
ಬದಲಾವಣೆಯಲ್ಲಿ, ರಾಜಕೀಯ ಬದಲಾವಣೆಯಲ್ಲಿ ಡಾಕ್ಟರ್ ಸುಧಾಕರ್ ಅವರು ಈ ಚಿಕ್ಕಬಳ್ಳಾಪುರಕ್ಕೆ ರಾಜಕಾರಣಕ್ಕೆ ಬಂದ ಮೇಲೆ, ಅವರ ಸುಪುತ್ರರಾದಂಥ ಡಾಕ್ಟರ್ ಸುಧಾಕರ್ ಅವರು ಬಂದ ಮೇಲೆ ಕೊನೆಗೆ ಹದಿನೆಂಟರಲ್ಲಿ ಟಿಕೆಟ್ ಸಿಗಲಿಲ್ಲ ಅಂತೇಳಿ, ಹದಿನೆಂಟರಲ್ಲ ಹದಿಮೂರರಲ್ಲಿ ಹ್ಮ್ ಹದಿಮೂರರಲ್ಲಿ ಸಿಗಲಿಲ್ಲ ಅಂತೇಳಿ, ಜೆ ಡಿ ಎಸ್ ಟಿಕೆಟ್ ಸಿಗಲಿಲ್ಲ ಅಂತೇಳಿ ಡಾಕ್ಟರ್ ಸುಧಾಕರ್ ಅವರು ಅವತ್ತು ಮಾನ್ಯ ಎಸ್ ಎಂ ಕೃಷ್ಣ ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಹೋದರು. ಆಗ ಹೋದಂಥ ಸಂದರ್ಭದಲ್ಲಿ ಇವರು ಕೂಡ ಅವರನ್ನು ಅನುಸರಿಸಿದರು. ಅದಾದಮೇಲೆ ಇನ್ನೂ ಹೆಚ್ಚಿನ ಬದಲಾವಣೆಗಳಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬಂದ ಮೇಲೆ ಅವರು ಡಾಕ್ಟರ್ ಸುಧಾಕರ್ ಅವರು ಮಂತ್ರಿಗಳಾದರು. ತದನಂತರ ಮತ್ತೆ ಒಂದು ಇಪ್ಪತ್ತ್ಮೂರರಲ್ಲಿ ಅನಿರೀಕ್ಷಿತ ಸೋಲಾದ ಮೇಲೆ ಅವರು ಪಾರ್ಲಿಮೆಂಟ್ ಸದಸ್ಯರಾದರು. ಅಂಥ ಒಬ್ಬ ಮಗನನ್ನು ಕೊಟ್ಟಂಥ ಒಂದು ಕೀರ್ತಿ ಡಾಕ್ಟರ್ ನಮ್ಮ ಪಿ ಎನ್ ಕೇಶವರೆಡ್ಡಿ ಅಣ್ಣನವರಿಗಿದೆ. ಅವರ ಆರೋಗ್ಯದ ಗುಟ್ಟು ನಿಜವಾಗ್ಲೂ ಹೇಳ್ಬೇಕಾದ್ರೆ ನಮಗೆಲ್ಲ ಒಂದು ನಾಚಿಕೆ ಆಗ್ತದೆ. ಇವತ್ತು ಅವ್ರ ಜೊತೆ ನಡಿಬೇಕಾದ್ರೆ ನಾವು ಹೆಜ್ಜೆ ಹಾಕೋದಕ್ಕೆ ಕೂಡ ಹಿಂದೇಟ್ ಹಾಕ್ತೀವಿ, ಅಷ್ಟು ಬಿರುಸಾಗಿ ಹೆಜ್ಜೆ ಹಾಕ್ತಾರೆ. ಮೆಟ್ಲತ್ತ ಹೋಗೋ ಅಷ್ಟೇ, ಭಾಳ ಬಿರುಸಿನಿಂದ ಮೆಟ್ಲತ್ತಿ ಹೋಗ್ತಕ್ಕಂಥ ಒಂದು ಶಕ್ತಿ, ಆರೋಗ್ಯ ಭಗವಂತ ಕಲ್ಪಿಸಿದ. ಇವತ್ತು ತೊಂಬತ್ತನೇ ಹುಟ್ಟುಹಬ್ಬವನ್ನು ಅವರೆಲ್ಲ ಅಭಿಮಾನಿಗಳು, ಇವತ್ತು ಚಿಕ್ಕಬಳ್ಳಾಪುರ ಅಲ್ಲ, ಇಡೀ ಜಿಲ್ಲೆಯ ಎಲ್ಲ ಅಭಿಮಾನಿಗಳು ಸೇರಿ ಇವತ್ತು ಭಾಳ ಅದ್ಧೂರಿಯಾಗಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಅವ್ರಿಗೆ ಕೋರೋದಿಷ್ಟೇ, ಭಗವಂತ ಅವ್ರಿಗೆಲ್ಲ ಕೊಟ್ಟಿದ್ದಾನೆ. ಅವರಿಗೆ ನಾವು ಕೋರ್ತಕ್ಕಂಥದ್ದು, ಅವ್ರಿಗೆ ಮೊದಲನೇದಾಗಿ ಆರೋಗ್ಯ ಕೊಟ್ಟು ಇನ್ನೂ ಹತ್ತಾರು ವರ್ಷಗಳ ಕಾಲ ನಮ್ಮ ಜೊತೆ ಇದ್ದು ನಮಗೆ ಮಾರ್ಗದರ್ಶಕರಾಗಿ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಭಿವೃದ್ಧಿಗೆ ಅವರು ಶ್ರಮಿಸಬೇಕು ಅಂತೇಳಿ ನಮ್ಮ ಮನೆದೇವರಾದಂಥ ಚೆನ್ನಕೇಶವ ಸ್ವಾಮಿ, ಇವತ್ತು ಅವ್ರದ್ದು ಮನೆದೇವರು ಚೆನ್ನಕೇಶವ ಸ್ವಾಮಿನೇ. ನಾವಿಬ್ಬರು ಒಂದೇ ಬೆಳಗ್ಗೆಯಿಂದ ಕೂಡ ಆ ಒಂದು ದೇವಾಲಯದಲ್ಲಿ ಪೂಜಾ ಕೈಂಕರ್ಯಗಳು, ಹವನ ಹೋಮಗಳನ್ನೆಲ್ಲ ಮಾಡಿಸಿ ಅವರಿಗೆ ಅವ್ರಿಗೆ ನಾವು ಕೇಳೋದಿಷ್ಟೇ, ಅವರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ, ಇನ್ನೂ ಹತ್ತಾರು ವರ್ಷಗಳ ಕಾಲ ಆರೋಗ್ಯದಿಂದ ಈ ಚಿಕ್ಕಬಳ್ಳಾಪುರದ ನಮ್ಮ ಮಧ್ಯೆ ಇದ್ದು ನಮಗೆ ರಾಜಕೀಯ ಒಂದು ದಿಕ್ಸೂಚಿಯನ್ನು ತೋರಿಸಲಿ ಅಂತ ನಾವು ಆ ಚೆನ್ನಕೇಶವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ಉಪಾಧ್ಯಕ್ಷ ಮರಳುಕುಂಟೆ ಕೃಷ್ಣಮೂರ್ತಿ ಮಾತನಾಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿ ಎನ್ ಕೇಶವರೆಡ್ಡಿ ಸರಳತೆಯಿಂದ ಹೆಸರುವಾಸಿಯಾಗಿದ್ದು, ಅವರ ಉತ್ತಮ ವ್ಯಕ್ತಿತ್ವದಿಂದಾಗಿ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಎಲ್ಲರೊಂದಿಗೂ ಪ್ರೀತಿಯಿಂದ ಬೆರೆತು ಒಳ್ಳೆಯ ಬಾಂಧವ್ಯ ಬೆಳೆಸಿಕೊಳ್ಳುವುದು ಅವರ ರೂಢಿ. ಇದರಿಂದಾಗಿಯೇ ದೇವರು ಅವರಿಗೆ ಆಯೋಗ್ಯ ಆರೋಗ್ಯ ಆಯಸ್ಸು ನೀಡಿದ್ದಾರೆ. ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಆಶಿಸುತ್ತೇನೆ ಎಂದು ಹೇಳಿದರು.
ಈ ದಿನ ತುಂಬಾ ಸಂತೋಷಕರವಾದಂತ ದಿನ. ನಮ್ಮ ನಾಯಕರು ಆಗಿರ್ತಕ್ಕಂಥ ಡಾಕ್ಟರ್, ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರ ತಂದೆ ಹುಟ್ಟುಹಬ್ಬದ ಶುಭಾಶಯಗಳು ಅವರಿಗೆ. ಇವತ್ತು ಅವ್ರಿಗೆ ತೊಂಬತ್ತು ವರ್ಷ ಆಗಿದೆ. ತೊಂಬತ್ತಾದ್ರೂ ಸಹ ಅರವತ್ತು ವರ್ಷದ ತರ ಅವರು ಚಲನವಲನ, ಅವರು ಅಷ್ಟೊಂದು ಆಕ್ಟಿವ್ ಆಗಿ ಇವತ್ತು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರನ್ನು ಹೆಸರಿಡಿದು ಕರೀತಕ್ಕಂಥ ಒಂದು ಶಕ್ತಿ ಅವ್ರಿಗಿದೆ. ಅವ್ರಿಗೆ ಆ ಭಗವಂತ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ನಾವು ದೇವರ ಪ್ರಾರ್ಥನೆ ಮಾಡ್ತೀವಿ. ಅವರ ತೊಂಬತ್ತು ವರ್ಷದಲ್ಲಿ ಈ ರೀತಿ ಇರೋದಕ್ಕೆ ಏನಂದ್ರೆ ಕಾರಣ ಅವರಲ್ಲಿ ಓಪನ್ ಹಾರ್ಟ್, ಏನಿದ್ರೆ ಅದು ಮುಂದೆ ಮಾತಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಮಹಾನ್ ನಾಯಕರು ಅವರು. ಅವರು ಹಿಂದೆ ಮುಂದೆ ಏನೂ ಇಲ್ಲ, ಅವ್ರ ಮನಸ್ಸಲ್ಲಿ ಏನಿದ್ರೆ ಅಷ್ಟು ಮಾತಾಡ್ತಕ್ಕಂಥದ್ದು. ಅವ್ರಿಗೆ ಇನ್ನೂ ಭಗವಂತ ಹೆಚ್ಚಿನ ಆರೋಗ್ಯ ಕೊಡಲಿ. ಈ ಕ್ಷೇತ್ರದಾಗೆ ಇವತ್ತು ನಮ್ಮ ಡಾಕ್ಟರ್ ಇಲ್ಲದೇ ಇದ್ರು ಸಹ ಅವರು ಕೆಲಸ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರು ಇವರು ಜೊತೆ ಸೇರಿ. ಇವತ್ತು ಒಂದು ಚುನಾವಣೆ ಆಯ್ತು. ಆ ಚುನಾವಣೆ ಪೂರ್ತಿ ಅವರೇ ನಿಂತ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ನಾಯಕರು ಅವರು. ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಒಂದು ಆರೋಗ್ಯ ಕೊಡಲಿ ಅಂತ ನಾವು ಭಗವಂತನಿಗೆ ಪ್ರಾರ್ಥನೆ.
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತಿ ಮಾಜಿ ಅಧ್ಯಕ್ಷ ಚಿಕ್ಕಗೇರಿ ರೆಡ್ಡಿ, ಚೆನ್ನಕೇಶವ ರೆಡ್ಡಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ಆವಲಕೊಂಡರಾಯಪ್ಪ, ನಿರ್ದೇಶಕ ಈರಚಿನ್ನಪ್ಪ, ಎಂಎಫ್ಸಿ ನಾರಾಯಣಸ್ವಾಮಿ, ರಾಜಣ್ಣ, ಕೆವಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಕೆವಿ ನವೀನ್ ಕಿರಣ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗಂಗರೆ ಕಾಲುವೆ ಪ್ರಸಾದ್, ಎಸ್ಆರ್ಎಸ್ ದೇವರಾಜ್, ಕೇಶವ್, ಹರಿಪುರ ಶಿವಕುಮಾರ್, ಇನ್ನೂ ಹಲವಾರು ಮುಖಂಡರು ಹಾಜರಿದ್ದರು.